Audio Jungle. Audio Jungle.
ಗ್ರಾಮ ಪಂಚಾಯಿತಿ ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಅಪರೇಟರ್ ಅವರು ಗ್ರಾಮ ಪಂಚಾಯಿತಿಯ ಬೆನ್ನೆಲುಬು ಇದ್ದಂತೆ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ ಬಿರಾದರ್ ಪಾಟೀಲ್. ಸರ್ಕಾರದ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಅವರ ಪಾತ್ರ ಮಹತ್ವವಾದದ್ದು ಸಹಾಯಕ ನಿರ್ದೇಶಕ ಶರಣಪ್ಪ ಕೆಳಗಿನಮನಿ. ಕುಕ್ನೂರು ತಾಲೂಕು ಪಂಚಾಯಿತಿಯಿಂದ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಕಂಪ್ಯೂಟರ್ ಆಪರೇಟರ್ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕುಕ್ನೂರು ಇಒ ಸಂತೋಷ ಬಿರಾದರ್ ಪಾಟೀಲ್ ಅವರು ಮಾತನಾಡಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಡಿಯಲ್ಲಿ ವಿವಿಧ ಯೋಜನೆಗಳ ಅನುಷ್ಠಾನದ ಮಾಹಿತಿ ಸಾರ್ವಜನಿಕರಿಗೆ ಅಥವಾ ಸರ್ಕಾರಕ್ಕೆ ಸಲ್ಲಿಸಲು ಮತ್ತು ಸರ್ಕಾರದ ಯೋಜನೆಗಳಾದ ಮಹಾತ್ಮ ಗಾಂಧಿ ನರೇಗಾ ಯೋಜನೆ, ಸ್ವಚ್ಛ ಭಾರತ್ ಮಿಷನ್, ವಸತಿ ಯೋಜನೆ, ಪಂಚತಂತ್ರ ಟೂ ಪಾಯಿಂಟ್ ಜೀರೋ, ಸಕಾಲ ಸೇರಿದಂತೆ ಬಾಪೂಜಿ ಸೇವಾ ಕೇಂದ್ರದ ಮೂಲಕ ನೂರಾರು ಸೇವೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಗ್ರಾಮ ಪಂಚಾಯಿತಿಯ ಆಪರೇಟರ್ ಪಾತ್ರ ಮಹತ್ವದಾಗಿದೆ ಎಂದರು. ಒಬ್ಬ ಕಂಪ್ಯೂಟರ್ ಆಪರೇಟರ್ ಅದೇ ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ವರ್ಷಗಳಿಂದ ಇರುವುದರಿಂದ ಸ್ಥಳೀಯ ಸಮಸ್ಯೆಗಳನ್ನು ಅರ್ಥೈಸಿಕೊಂಡು ಜನಸಾಮಾನ್ಯರಿಗೆ ಉತ್ತಮ ಸೇವೆ ಮಾಡಲು ಸಾಧ್ಯವಾಗುತ್ತದೆ ಎಂದರು. ಕಂಪ್ಯೂಟರ್ ಆಪರೇಟರ್ ಉತ್ತಮ ಆರೋಗ್ಯದಿಂದ ಇರಬೇಕಾದ್ರೆ ಪ್ರತಿನಿತ್ಯ ವ್ಯಾಯಾಮವನ್ನು ಮಾಡಬೇಕು. ಆರೋಗ್ಯ ಇದ್ದರೆ ಮಾತ್ರ ನಾವು ಸರ್ಕಾರದ ಸೇವೆ ಮಾಡಬಹುದು. ಅದಕ್ಕಾಗಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಸುರಕ್ಷಾ ಬಿಮಾ ಯೋಜನೆಯಂತಹ ಇನ್ಶೂರೆನ್ಸ್ ಸ್ಕೀಮ್ಗಳಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು ಅಂತ ತಿಳಿಸಿದರು. ಎಲ್ಲ ಕಂಪ್ಯೂಟರ್ ಆಪರೇಟರ್ ಅವರಿಗೆ ಸನ್ಮಾನ ಮಾಡಲಾಯಿತು. ಸ್ಥಳದಲ್ಲಿ ಸಹಾಯಕ ನಿರ್ದೇಶಕ ಶರಣಪ್ಪ ಕೆಳಗಿನಮನಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ನರೇಗಾ ತಾಂತ್ರಿಕ ಎಂಐಎಸ್ ಐಇಎಸ್ ಸಂಯೋಜಕರು, ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳು, ರಾಜೀವ್ ಗಾಂಧಿ ಫೆಲೋ ಸಿಬ್ಬಂದಿಗಳು ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಕಂಪ್ಯೂಟರ್ ಆಪರೇಟರ್ಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ನೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಅದೇ ರೀತಿಯಾಗಿ ನನ್ನ ಸ್ನೇಹಿತ ಹಾಗೂ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅದೇ ರೀತಿಯಾಗಿ ಎಲ್ಲ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಕಂಪ್ಯೂಟರ್ ಆಪ್ರೇಟರ್ಗಳು, ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪತ್ರ ಪತ್ರ ಮಾಧ್ಯಮ ಮಿತ್ರರೇ, ಇವತ್ತಿನ ಒಂದು ಮುಖ್ಯವಾದಂಥ ಒಂದು ಕಾರ್ಯಕ್ರಮ ಏನಂದ್ರೆ ಕಂಪ್ಯೂಟರ್ ಆಪ್ರೇಟರ್ಗಳಿಗೆ ಒಂದು ದಿನಾಚರಣೆ ಅಂತಂದು. ಇದು ಮೊನ್ನೆ ಕರ್ನಾಟಕ ಸರ್ಕಾರದಿಂದ ಒಂದು ಆದೇಶ ಬಂದು ಕಂಪ್ಯೂಟರ್ ಆಪ್ರೇಟರ್ಗಳ ದಿನವನ್ನು ಆಚರಣೆ ಮಾಡಬೇಕು ಅಂತಂದು. ಅದು ಮುಖ್ಯವಾಗಿ ಏನು ಹೇಳೋದಾದ್ರೆ ಚಾರ್ಲ್ಸ್ ಬ್ಯಾಬೇಜ್ ಅವರ ಹುಟ್ಟು ದಿನ ಇವತ್ತು. ಅವತ್ತು ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಕಂಪ್ಯೂಟರ್ ನಿರ್ವಾಹಕರು ಏನದಾರಲ್ಲ ಅವರಿಗೆ ಒಂದು ದಿನಾಚರಣೆಯಾಗಿ ಆಚರಣೆ ಮಾಡ್ರಿ ಅಂತಂದು ಒಂದು ಆದೇಶ ಹೊರಡಿಸಲಾಗಿತ್ತು. ಆ ಮೂಲಕವಾಗಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಹೇಳೋದಾದ್ರೆ ನಮ್ಮ ಗ್ರಾಮ ಪಂಚಾಯತಿ ಅಂತ ಬಂದ ತಕ್ಷಣ ನಮಗೆ ಒಂದು ಸಿಂಪತಿ ಪ್ಯಾಟರ್ನ್ ಎಲ್ಲರಿಗೂ ಕೂಡ ನೆನಪಾಗುತ್ತೆ. ಪಿ ಡಿ ಒ ಬರ್ತಾರೆ, ಸೆಕ್ರೆಟರಿಗಳು ಬರ್ತಾರೆ, ಆಪ್ರೇಟರ್ ಬರ್ತಾರೆ, ಬಿಲ್ ಕಲೆಕ್ಟರ್ ಬರ್ತಾರೆ. ಮುಖ್ಯವಾಗಿ ಅದರಲ್ಲಿ ನೋಡೋದಾದ್ರೆ ಅತಿ ಒಂದು ಮುಖ್ಯವಾದಂಥ ಒಂದು ಏನದು ನಕ್ಷತ್ರಗಳಲ್ಲಿ ಧ್ರುವತಾರೆ ಅಂತಂದು ಕರೆ ಕಾಣ್ತಾರಲ್ಲ, ಆ ಥರ ಕಾಣಿಸೋರು ಯಾರಪ್ಪ ಅಂದ್ರೆ ಕಂಪ್ಯೂಟರ್ ಆಪರೇಟರ್. ನಿಜವಾಗ್ಲಿ ಅವ್ರದ್ದು ಕೆಲಸ ಆ ರೀತಿ ಅದಾವ ಅಂತಂದು ಹೇಳ್ಬೋದು. ಅಷ್ಟು ಪ್ರಮುಖವಾದ ಕರ್ತವ್ಯಗಳನ್ನ ನಿರ್ವಹಿಸ್ತಕ್ಕಂಥ ಇರೋರು ಯಾರಪ್ಪ ಅಂದ್ರೆ ಕಂಪ್ಯೂಟರ್ ಆಪರೇಟರ್ ಅಂತಾನೆ ಹೇಳ್ಬೋದು. ಅಷ್ಟು ಕೆಲಸ ಕೆಲಸ ಇರ್ಬೋದು, ಜೊತೆಗೆ ಮೇಲಾಧಿಕಾರಿಗಳ ಕೆಲಸ ಇರ್ಬೋದು, ಆ ಅಷ್ಟು ಕೆಲಸಗಳನ್ನ ಅವರು ಮಾಡ್ತಾರೆ. ಜೊತೆಗೆ ಆ ಒತ್ತಡನೂ ಕೂಡ ಅಷ್ಟು ಅವರಿಗೆ ಜಾಸ್ತಿ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಪಂಚಾಯತಿಯಲ್ಲಿ ನೂರಾರು ಸೇವೆಗಳು ಅದಾವು, ನೂರಾರು ಬೇರೆ ಬೇರೆ ಇಲಾಖೆಗಳದ್ದು ಕೂಡ ಅವರಲ್ಲಿ ಕೆಲಸಗಳನ್ನ ನಾವು ನೋಡ್ತೀವಿ. ಅಷ್ಟು ಅಚ್ಚುಕಟ್ಟಾಗಿ ಮಾಡೋದ್ರಿಂದ ಮಾಡ್ತಾರ ಅಂತಂದ್ರೂ ಕೂಡ ಹೇಳಕ್ ಇಷ್ಟಪಡ್ತೀನಿ. ನಾವು ಫಸ್ಟ್ ಎರಡ್ ಸಾವಿರದ ಹತ್ತರಲ್ಲಿ ನಾವೇನು ನೇಮಕಾತಿ ಹೊಂದಿದ್ವಿ ಪಿ ಡಿ ಒಗಳು, ಆ ಸಮ ಒಬ್ಬೊಬ್ರು ಒಬ್ಬೊಬ್ರು ಹೊಸದಾಗಿ ತಗೊಂಡಿದ್ರು. ಅವಾಗಲೇ ಅವರಿಗೆ ಯಾವ ರೀತಿ ಅವಾಗ ನಾವು ಬಂದಂತ ಸಂದರ್ಭದಲ್ಲಿ ನರೇಗಾ ಒಂದ ಎರಡ್ ಸಾವಿರದ ಹತ್ತರಲ್ಲಿ ನಾವು ಬಂದಾಗ ನರೇಗಾ ಒಂದ ಸ್ಕೀಮ್ ಇತ್ತು. ನರೇಗಾ ಬಂದ ನಂತರ ಇನ್ನೊಂದು ಪಂಚತಂತ್ರ ಅಂತ ಬಂತು. ನೂರಾರು ನಾಗರಿಕ ಸೇವಾ ಸೌಲಭ್ಯಗಳು ಕೂಡ ಪಂಚತಂತ್ರ ಪಂಚತಂತ್ರದಲ್ಲಿ ಇದ್ದಾವು. ನೂರಾರು ನಾವು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಯೋಜನೆಗಳು ಕೂಡ ಅದರಲ್ಲೇ ಇದ್ದಾವು. ಬಹಳಷ್ಟು ಸೇವೆಗಳು ಜೊತೆಗೆ ನಮಗೆ ಲೆಕ್ಕಪತ್ರ ನಿರ್ವಹಣೆಯೂ ಕೂಡ ಅದರಲ್ಲಿನ ನಾವು ಮಾಡ್ಬೋದು. ಬೇರೆ ಬೇರೆ ಸೇವೆಗಳು ಈಗ ಅದರಲ್ಲಿ ಸಕಾಲ ಕೂಡ ಅದರಲ್ಲೇ ಮಾಡ್ಬೋದು ನಾವು. ಅಷ್ಟು ಯೋಜನೆಗಳನ್ನ ನಾವು ಅದರಲ್ಲಿ ಕೂಡ ಇನ್ಕ್ಲೂಡ್ ಮಾಡಿದ್ದೀವಿ. ಜೊತೆಗೆ ನರೇಗಾದಲ್ಲಿ ನೂರಾರು, ಅದರಲ್ಲಿ ನರೇಗಾ ಅಂತ ಒಂದೇ ಹೆಸರು ಕಾಣಿಸ್ತೈತಿ, ಅದರಲ್ಲಿ ಬಹಳಷ್ಟು ಅದಾವು. ಅಷ್ಟು ಕೆಲಸಗಳನ್ನ ಅವರು ನಿರ್ವಹಣೆ ಮಾಡ್ತಾರೆ. ಜೊತೆಗೆ ಇತ್ತೀಚೆಗೆ ಈಗ ಟ್ಯಾಕ್ಸ್ ಕಲೆಕ್ಷನ್ ಅದ್ರಾಗ ಅದರಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಅದ್ರ ಮೂಲಕನ ನಾವು ನಿರ್ವಹಣೆ ಮಾಡ್ತಾ ಇದ್ವಿ ಈಗ ಪಂಚತಂತ್ರದ ಮೂಲಕನ. ಅವೆಲ್ಲನೂ ಅಪ್ಡೇಟ್ ಮಾಡೋದಾಗ್ಲಿ, ಅದನ್ನ ವಸೂಲಿ ಮಾಡ್ತಕ್ಕಂಥ ಕೆಲವೊಂದು ಅವರು ಕೂಡ ರೆಸಿಪ್ಟ್ ಹಾಕೋದಾಗ್ಲಿ ಅದ್ ಅದನ್ನು ಕೂಡ ಅವರೇ ಮಾಡ್ತಾರೆ. ಇಷ್ಟು ಕೆಲಸಗಳು ಆ ಪಂಚತಂತ್ರದಲ್ಲಿ ಕೂಡ ಅದಾವು. ಜೊತೆಗೆ ನಾವು ಮುಖ್ಯವಾಗಿ ಇನ್ನು ಆರ್ ಟಿ I ಅಂತಂದು ಕರಿತೀವಿ, ಹೊರಗೂ ಅರ್ಜಿ ಬರ್ತಾವು. ಅದ್ರ ಜೊತೆಗೆ ಆರ್ ಟಿ I online ಕೂಡ ಐತಿ. ಅದನ್ನ ನಿರ್ವಹಣೆ ಮಾಡೋ ಮಾಡೋರು ಯಾರಪ್ಪ ಅಂತ ಕೇಳಿದ್ರೆ ಅವರೇ ಮಾಡ್ತಾರೆ. ಮತ್ತೆ ಅದನ್ನು ಕೂಡ ಅಷ್ಟು ಕೆಲಸಗಳು ಪಂಚಾಯತಿಯಿಂದ ಮಾಡ್ತಕ್ಕಂಥದ್ದು ಡಿ ಒಗಳಿಂದನೂ ಕೂಡ ಆಗ್ತದೆ. ಬೇರೆ ಬೇರೆ ನಾಗರಿಕ ಸೌಲಭ್ಯಗಳನ್ನ ನೀಡ್ತಕ್ಕಂಥ ಕೆಲಸನೂ ಅವರ ಅವರಿಂದನೇ ಆಗ್ತಾ.
ಅದ ಸರ್, ಅದೇ ತೂಕ ಹೆಚ್ಚಾಗಿದೆ ಅಲ್ಲಿ. ಅಲ್ಲಿ ಜೋಲೆ ಒಂದೇ ಕಡೆ ಜೋಲೆ ಆಗ್ಬಾರ್ದು.
ಇಲ್ಲಿ ಬರ್ರಿ, ಖಾಲಿ ಐತಿ. ನಿಂತ್ರಿ, ಬಂದಾಗ ನಿಂದ್ರಿ.
ಗಾಳಿ ಇಲ್ಲ ತಗೋ, ಇತ್ತತ್ತ ಬಾ. ಗಾಳಿ ನಿಲ್ಲಿ, ಇತ್ತತ್ತ ಬರ್ರಿ. ಗಾಳಿ ಇಲ್ಲ. ಗಾಡಿಗೆ ಹೋಗ್ತೀನಂತ ಹೆದರಿಕೆ ಆತೈತಿ.
ಮುಂದಕ್ಕೆ ಬರ್ರಿ, ಮುಂದಕ್ಕೆ.
ಬರ್ರಿ ಪಂಚಾಯತ್ ಪಂಚಾಯತ್ ಸರ್ ಸರ್.
ಕಡೆ ನಿಂದ್ರಿ, ನೀನು ಹೋಗ್ತೀರ.
ಅದ ಸರ್, ಅದೇ ತೂಕ ಹೆಚ್ಚಾಗಿದೆ ಅಲ್ಲಿ. ಜೋಲೆ ಒಂದೇ ಕಡೆ ಜೋಲೆ ಆಗ್ಬಿಡುತ್ತೆ.
ಇಲ್ಲಿ ಬರ್ರಿ, ಖಾಲಿ ಐತಿ, ಜೊತೆ ಬಂದ್ರೆ ನಿಂದ್ರಿ.
ಸರಿ ತಡ್ರಿ, ನೀವು ಆಟ ಹೋಗ್ಯಾರ.
ಓಕೆ, ಕಾಣುತ್ತೆ ಕಾಣುತ್ತೆ.